N M M S ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ ಎಂಟನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. ಟೈಮ್ ಇಲ್ಲ, ಟೈಮ್ ಸಾಕಾಗೋದಿಲ್ಲ ಅಂತೇಳಿ ನಮ್ಮಲ್ಲಿ ಅನೇಕರ ಕೊರಗು. ಅಷ್ಟೇ ಟೈಮ್ ಇದ್ರೂ ಕೂಡ, ಅಂದರೆ ಒಂದು ದಿನಕ್ಕೆ ಎಲ್ರಿಗೂ ಇಪ್ಪತ್ನಾಲ್ಕು ತಾಸು ಟೈಮ್ ಇದ್ರೂ ಕೂಡ ಕೆಲವೊಬ್ರು ಮಾತ್ರ ಸಾಧನೆಯನ್ನು ಮಾಡ್ತಾರೆ, ಕೆಲವೊಬ್ರು ಮಾಡೋಕ್ಕಾಗೋದಿಲ್ಲ. ಯಾಕಂದ್ರೆ ಸಮಯದ ಸದ್ಬಳಕೆ ಭಾಳ ಇಂಪಾರ್ಟೆಂಟ್. ಟೈಮ್ ಇಲ್ಲ, ಟೈಮ್ ಸಾಕಾಗೋದಿಲ್ಲ ಅನ್ನೋದು ನೆಪ ಅಷ್ಟೇ, ಅದು ಅಭಿಪ್ರಾಯ ಅಷ್ಟೇ. ಪ್ರತಿಯೊಬ್ಬರಿಗೂ ಅಷ್ಟೇ ಟೈಮ್ ಇದ್ರೂ ಕೂಡ ಕೆಲವೊಬ್ರು ಸಾಧನೆಯನ್ನು ಮಾಡ್ತಾರಂದ್ರೆ ಅವರು ಸಮಯದ ಸದ್ಬಳಕೆಯನ್ನು ಮಾಡ್ಕೊಂಡಿರ್ತಾರೆ. ಅದೇ ರೀತಿ ನೀವು ಕೂಡ ಟೈಮ್ ಸಮಯದ ಸದ್ಬಳಕೆ ಮಾಡಿಕೊಂಡ್ರೆ ಎನ್ ಎಮ್ ಎಮ್ ಎಸ್ ಪರೀಕ್ಷೆಗೆ ಅತ್ಯುತ್ತಮ ತಯಾರಿ ನಡೆಸಿದ್ರೆ ನೀವು ಕೂಡ ಖಂಡಿತವಾಗ್ಲೂ ಕೂಡ ಎನ್ ಎಮ್ ಎಸ್ ಸ್ಕಾಲರ್ಶಿಪ್ಗೆ ಸೆಲೆಕ್ಟ್ ಆಗ್ತೀರಿ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಯೋಗಾಸನ ಮಾಡೋಕ್ಕಿಂತ ಪೂರ್ವದಲ್ಲಿ ಒಂದಿಷ್ಟು ಎಕ್ಸಸೈಸನ್ನು ಮಾಡ್ತಾರೆ. ಎಕ್ಸಸೈಸನ್ನು ಮಾಡಿ ಬಾಡಿ ಸಡಿಲಗೊಳಿಸ್ತವೆ. ಆ ಎಕ್ಸಸೈಸನ್ನು ಮಾಡೋದ್ರಿಂದ ಪೂರ್ವ ತಯಾರಿ ಅದು ಯೋಗಾಸನ ಮಾಡೋದಕ್ಕೆ. ಅಂದ್ರೆ ಬೆಂಡಿಂಗ್ ಎಲ್ಲ ಚೆನ್ನಾಗಿ ಆಗ್ತೈತೆ ಅಂತ. ಈ ಪಶ್ಚಿಮೋತ್ತಾಸನ ಮಾಡ್ಬೇಕಾದ್ರೆ, ಸರ್ವಾಂಗಾಸನ ಮಾಡ್ಬೇಕು, ಬೆಂಡ್ ಆಗ್ಬೇಕಾದ್ರೆ ಬಾಡಿ ಸಡಿಲಾಗಿರ್ಬೇಕು. ಬಾಡಿಯನ್ನ ಸಡಿಲಗೊಳಿಸೋದಕ್ಕೆ ಒಂದಿಷ್ಟು ಎಕ್ಸಸೈಸ್ ಅನ್ನ ಮಾಡ್ತಾರೆ, ಅದು ಪೂರ್ವ ಸಿದ್ಧತೆ. ಅದೇ ರೀತಿ ನಾವು ಮೆಂಟಲ್ ಎಬಿಲಿಟಿಯನ್ನ ಬಿಡಿಸೋದಂದ್ರ ಬೇರೆ ಎಲ್ಲ ಸಬ್ಜೆಕ್ಟ್ ಓದೋದಕ್ಕೆ ಸಿದ್ಧತೆ ಮಾಡ್ಕೊಂಡಿದ್ವಿ. ಈ ಮೆಂಟಲ್ ಎಬಿಲಿಟಿ ಬಿಡಿಸೋದಕ್ಕೂ ಒಂದಿಷ್ಟು ಪೂರ್ವ ತಯಾರಿ ಮಾಡ್ಕೊಂಡಿದ್ರ, ಒಂದಿಷ್ಟು ಅಂಶಗಳನ್ನ ನೀವು ಚೆನ್ನಾಗಿ ಕಲ್ಕೊಂಡಿದ್ರ ಅದು G MAT paper one mental ಎಬಿಲಿಟಿಗೂ help ಆಗುತ್ತೆ, ಪೇಪರ್ ಟು ಸ್ಯಾಟ್ ಗಣಿತಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ಅದಕ್ಕೆ ಎರಡೂ ರೀತಿಯಲ್ಲಿ ಹೆಲ್ಪ್ ಆಗೋ ರೀತಿಯಲ್ಲಿ ಏನೇನು ಅಂಶ ಕಲ್ಕೊಂಡಿದ್ರ ನಿಮಗೆ ಭಾಳಷ್ಟು ಪೇಪರ್ ಒನ್ ಮತ್ತು ಪೇಪರ್ ಟು ಹೆಲ್ಪ್ ಆಗುತ್ತೆ ಅನ್ನೋದನ್ನ ಡಿಸ್ಕಸ್ ಮಾಡ್ತಾ ಹೋಗೋಣ. ಸಂಖ್ಯೆಗಳ ಬಗ್ಗೆ ಗೊತ್ತಿರ್ಬೇಕು. ಸಂಖ್ಯೆಗಳಂದ್ರೆ ಈಗಾಗಲೇ ಭಾಗಲಬ್ಧ ಸಂಖ್ಯೆಗಳ ಬಗ್ಗೆ ಕಲ್ತಿದ್ದೀರಿ. ಸ್ವಾಭಾವಿಕ ಸಂಖ್ಯೆ ಅಂದ್ರೆ ಏನು, ಎಣಿಕೆ ಬಳಸುವಂಥ ಸಂಖ್ಯೆಗಳನ್ನ ನಾವು ಸ್ವಾಭಾವಿಕ ಸಂಖ್ಯೆ ಅಂತ ಕರಿತೀವಿ. ಸಂಖ್ಯೆ ಸ್ವಾಭಾವಿಕ ಸಂಖ್ಯೆ ಅಂದ್ರೆ ಏನು ಗೊತ್ತಿರಬೇಕು, ಪೂರ್ಣ ಸಂಖ್ಯೆ, ಪೂರ್ಣಾಂಕಗಳು, ಭಾಗಲಬ್ಧ ಸಂಖ್ಯೆ, ಅವುಗಳ ಸಂಕೇತಗಳು, ಅವೆಲ್ಲ ಗೊತ್ತಿರಬೇಕು. ನೆಕ್ಸ್ಟ್ ಇನ್ ಜನರಲ್ ಆಗಿ ಸಮಸಂಖ್ಯೆಗಳಂದ್ರೆ ಏನು, ಬೆಸ ಸಂಖ್ಯೆಗಳಂದ್ರೆ ಏನು, ಈವನ್ ನಂಬರ್ಸ್ ಅಂದ್ರೆ ಏನು, ಆಡ್ ನಂಬರ್ಸ್ ಅಂದ್ರೆ ಏನು, ಯಾವ ಸಂಖ್ಯೆ ಬಿಡಿ ಸ್ಥಾನದಲ್ಲಿ ಸೊನ್ನೆ, ಎರಡು, ನಾಲ್ಕು, ಆರು, ಎಂಟು ಇರ್ತೈತಿ ಅವು ಸಮಸಂಖ್ಯೆ. ಅಥವಾ ಯಾವ ಸಂಖ್ಯೆ ಎರಡರಿಂದ ಸಂಪೂರ್ಣ ಭಾಗ ಹೋಗ್ತೈತಿ ಅದು ನಾವು ಸಮಸಂಖ್ಯೆ ಅಂತ ಕರಿತೀವಿ. ಇನ್ನು ಬೆಸ ಸಂಖ್ಯೆಗಳಂದ್ರೆ ಯಾವ ಸಂಖ್ಯೆ ಬಿಡಿ ಸ್ಥಾನದಲ್ಲಿ ಒಂದು, ಮೂರು, ಐದು, ಏಳು, ಒಂಬತ್ತು ಇರ್ತೈತಿ, ಅದರಿಂದ ಕೊನೆಗೊಳ್ಳತೈತಿ, ಅದನ್ನ ನಾವು ಬೆಸ ಸಂಖ್ಯೆ ಅಂತ ಕರಿತೀವಿ. ಬಹಳ ಇಂಪಾರ್ಟೆಂಟ್ ಈ ಅವಿಭಾಜ್ಯ ಸಂಖ್ಯೆ ಅನ್ನುವಂಥ ಕಾನ್ಸೆಪ್ಟ್ ಬಹಳ ಬಹಳ ಇಂಪಾರ್ಟೆಂಟ್. ಇದನ್ನ ಬಳಸ್ಕೊಂಡು ಮೆಂಟಲ್ ಎಬಿಲಿಟಿ ಸಮಸ್ಯೆಗಳು ಬಹಳಷ್ಟು ಕೇಳ್ತಾರ, ಕೇಳಿದಾರ. ಪ್ರತಿ ವರ್ಷ ಕನಿಷ್ಠ ಎರಡರಿಂದ ಮೂರು ಪ್ರಶ್ನೆ, ಕನಿಷ್ಠ ಎರಡರಿಂದ ಮೂರು ಪ್ರಶ್ನೆ ಅವಿಭಾಜ್ಯ ಸಂಖ್ಯೆ ಮೇಲೇನೆ ಇರ್ತಾವೆ, ಅವಿಭಾಜ್ಯ ಸಂಖ್ಯೆ ಕಾನ್ಸೆಪ್ಟ್ ಮೇಲೆ ಇರ್ತಾವೆ. ಅಂದ್ರೆ ಈ ಸಂಖ್ಯೆಗಳಿಗೆ ಸಂಬಂಧಪಟ್ಟದ್ದು ಒಂದು ಐದಾರು ಟೈಪ್ ಏನಿದಲ್ಲ, ಸಂಖ್ಯಾ ಶ್ರೇಣಿ, ಸಂಖ್ಯಾ ಶ್ರೇಣಿಯಲ್ಲಿ ತಪ್ಪಾದ ಸಂಖ್ಯೆ, ವಿಭಿನ್ನವಾಗಿರೋ ಸಂಖ್ಯೆಗಳ ಜೋಡಿಗಳು, ಮಾತೃಕೆ ಸಂಖ್ಯೆಗಳು, ಸಾಮ್ಯತೆ ಸಂಖ್ಯೆಗಳು, ಇವೇನೊಂದು ಐದು ಟೈಪ್ ಬರ್ತಾವಲ್ಲ, ಕನಿಷ್ಠ ಹತ್ತರಿಂದ ಹದಿನೈದು ಅಂಕ ಗ್ಯಾರಂಟಿ. ಅದರೊಳಗೆ ಕನಿಷ್ಠ ಒಂದು ಎರಡು ಮೂರು ಪ್ರಶ್ನೆ ಅವಿಭಾಜ್ಯ ಸಂಖ್ಯೆ ಮೇಲೆ ಇರೋ ಸಾಧ್ಯತೆ ಜಾಸ್ತಿ ಇರುತ್ತೆ. ನೀವು ಹಳೆ ಕ್ವಶನ್ ಪೆಲ್ಲ ರೆಫರ್ ಮಾಡಿದ್ರೆ ಗೊತ್ತಾಗ್ತದೆ. ಹಾಗಾಗಿ ಅವಿಭಾಜ್ಯ ಸಂಖ್ಯೆ ಭಾಳ ಇಂಪಾರ್ಟೆಂಟ್. ನೀವು ಒಂದ ಕಾನ್ಸೆಪ್ಟ್ ತಿಳ್ಕೊಂಡ್ರು ಕೂಡ ತುಂಬ ಚೆನ್ನಾಗಿ ತಿಳ್ಕೊಂಡ್ರು. ಅವಿಭಾಜ್ಯ ಸಂಖ್ಯೆ ಅಂದ್ರೆ ಏನು, ಒಂದು ಮತ್ತು ಅದೇ ಸಂಖ್ಯೆಯಿಂದ ಮಾತ್ರ ಭಾಗವಾಗುವಂಥ ಸಂಖ್ಯೆಗಳನ್ನು ನಾವು ಅವಿಭಾಜ್ಯ ಸಂಖ್ಯೆ ಅಂತ ಕರಿತೀವಿ. ಅವಿಭಾಜ್ಯ ಪ್ರೈಮ್ ನಂಬರ್ಸ್ ಅಂತ ಕರಿತೀವಿ. Prime numbers are natural numbers. They have exactly two factors. ಅಂದ್ರೆ ಕೇವಲ ಎರಡು ಅಪವರ್ತನ ಮಾತ್ರ ಹೊಂದಿರ್ತಾವು. ಯಾವ್ಯಾವ ಅಂದ್ರೆ ಒಂದು ಮತ್ತು ಅದೇ ಸಂಖ್ಯೆ, number divided by one and number itself. ಅವಿಭಾಜ್ಯ ಸಂಖ್ಯೆ ಅಂತ ಕರಿಬೇಕಾದ್ರೆ ಆ ಸಂಖ್ಯೆ ಯಾವ ಸಂಖ್ಯೆಗೆ ಎಕ್ಸಾಕ್ಟ್ಲಿ ಎರಡು ಅಪವರ್ತನ ಇರ್ತಾವೆ ಅಂದ್ರೆ ಕೇವಲ ಎರಡೇ ಎರಡು ಅಪವರ್ತನ ಇರ್ತಾವೆ. ಈಗ ಎರಡಕ್ಕೆ ಅಪವರ್ತನಗಳು ಒಂದು ಮತ್ತು ಎರಡು, ಮೂರರ ಅಪವರ್ತನ ಒಂದು ಮತ್ತು ಮೂರು, ಐದರ ಅಪವರ್ತನ ಒಂದು ಮತ್ತು ಐದು, ಏಳರ ಅಪವರ್ತನ ಒಂದು ಮತ್ತು ಏಳು, ನೆಕ್ಸ್ಟ್ ಹನ್ನೊಂದರ ಅಪವರ್ತನ ಒಂದು ಮತ್ತು ಹನ್ನೊಂದು, ಹದಿಮೂರರ ಅಪವರ್ತನ ಒಂದು ಮತ್ತು ಹದಿಮೂರು. ಅಂದ್ರೆ ಎರಡು ಅಪವರ್ತನಗಳನ್ನು ಮಾತ್ರ ಹೊಂದಿರುವ ಸಂಖ್ಯೆಗಳನ್ನ ಅವಿಭಾಜ್ಯ ಸಂಖ್ಯೆ ಅಂತ ಕರಿತೀವಿ. ಈ ತರ ಎರಡು ರೀತಿಯಲ್ಲಿ ಡಿಫೈನ್ ಮಾಡ್ಬೋದು. ಇವು ನೀವು ಎರಡರಿಂದ ಎರಡು, ಮೂರು, ಐದು, ಏಳು, ಹನ್ನೊಂದು, ಹದಿಮೂರು ಈ ತರ ಕನಿಷ್ಠ ಒಂದೂರವರೆಗೂ ಪಟ್ಟಿ ಮಾಡಿಟ್ರು. ಕೆಲವು ಸಂಖ್ಯೆಗಳು ಹೆಂಗೆ ಅನಿಸ್ತಾವ ಅಂದ್ರೆ ಅವು ಮೇಲ್ನೋಟಕ್ಕೆ ಅವಿಭಾಜ್ಯ ಸಂಖ್ಯೆ ಅನಿಸ್ತಾವು, ಬಟ್ ಅವಿಭಾಜ್ಯ ಸಂಖ್ಯೆ ಆಗಿರೋದಿಲ್ಲ. ಉದಾಹರಣೆಗೆ ಈ ತೊಂಬತ್ತೊಂದು ಅನ್ನೋ ಸಂಖ್ಯೆ ಮೇಲ್ನೋಟಕ್ಕೆ ನಿಮಗೆ ಮೇಲ್ನೋಟಕ್ಕೆ ಅವಿಭಾಜ್ಯ ಸಂಖ್ಯೆ ಅನಿಸ್ತೈತಿ, ಬಟ್ ತೊಂಬತ್ತೊಂದು ಅನ್ನೋ ಸಂಖ್ಯೆ ಅವಿಭಾಜ್ಯ ಸಂಖ್ಯೆ ಆಗ್ಬೇಕಾದ್ರೆ ಒಂದರಿಂದ ಭಾಗ ಹೋಗ್ಬೇಕು, ಬಿಟ್ಟ ತೊಂಬತ್ತೊಂದರಿಂದ ಭಾಗ ಹೋಗ್ಬೇಕು. ಬಟ್ ಈ ತೊಂಬತ್ತೊಂದು ಹದಿಮೂರು ಮಗ್ಗಿಯಿಂದ ಭಾಗ ಹೋಗತಿ, ಏಳರ ಮಗ್ಗಿಯಿಂದ ಭಾಗ ಹೋಗ್ತೈತಿ. ಅಂದ್ರೆ ಎಷ್ಟಾಯ್ತು ಇಲ್ಲೇ? ತೊಂಬತ್ತೊಂದರ ಅಪವರ್ತನ ಒಂದು ಹೌದು, ತೊಂಬತ್ತೊಂದು ಹೌದು, ಏಳು ಹೌದು, ಹದಿಮೂರು ಹೌದು, ಒಂದು, ಎರಡು, ಮೂರು, ನಾಲ್ಕು ಕನಿಷ್ಠ ಅಪವರ್ತನಗಳಾದವು. ಅಂದ್ರೆ ಅವಿಭಾಜ್ಯ ಸಂಖ್ಯೆ ಅಂತ ಕರಿಬೇಕಾದ್ರೆ ಎಕ್ಸಾಕ್ಟ್ಲಿ ಟೂ ಫ್ಯಾಕ್ಟರ್ಸ್ ಇರ್ಬೇಕು, ಅಂದ್ರೆ ನಿಖರವಾಗಿ ಎರಡು ಅಪವರ್ತನ ಮಾತ್ರ ಹೊಂದಿರ್ಬೇಕು. ಅಂಥವಕ್ಕೆ ನಾವು ಅವಿಭಾಜ್ಯ ಸಂಖ್ಯೆ ಅಂತ ಕರಿತೇವೆ. ಒಂದ್ ಬಿಟ್ಟು ಎರಡು ಸರಿ ವಿಚಾರ ಮಾಡಿ ಪಟ್ಟಿ ಮಾಡ್ರಿ. ಆ ಪಟ್ಟಿ ಮಾಡ್ರಿ. ಆ ಪದೇ ಪದೇ ಬರೆಯೋದ್ರಿಂದ ನಿಮಗೆ ಹೆಂಗೆ ನಿಮ್ಮ ಮನೆ ಮೆಂಬರ್ಸ್, ನಿಮ್ಮ ಮನೆಯಲ್ಲಿರೋ ಸದಸ್ಯರ ಸಂಖ್ಯೆ ಎಷ್ಟು ಅಥವಾ ಯಾರ್ಯಾರು ಅಂತ ಕೇಳಿದ್ರೆ ನೀವಲ್ಲಿ ಥಿಂಕ್ ಮಾಡಿ ಉತ್ತರ ಕೊಡೋಂಗಿಲ್ಲ. ಡೈರೆಕ್ಟಾಗಿ ಅವ್ರ ಜೊತೆನ ಪ್ರತಿದಿನ ಕಳೆಯೋದ್ರಿಂದ ಇಂತಿಂಥವ್ರು ಅದಾರ ಅಂತ ಹೇಳ್ಬಿಡ್ತೀನಿ. ಹಂಗೆ ನಿಮಗೆ ಅವಿಭಾಜ್ಯ ಸಂಖ್ಯೆಗಳು ಎರಡರಿಂದ ನೂರವರೆಗೂ ಏನು ಬರ್ತಾವಲ್ಲ, ನೂರೊಳಗಿನ ಯಾವ್ಯಾವ ಇದಾವು ಒಂದು ಬಿಟ್ಟು ಎರಡು ಸರಿ ಹತ್ತು ಸರಿ ಬರೀರಿ. ಅಂದ್ರೆ ಅವ್ರು ತೀರಾ ಚಿರಪರಿಚಿತ ಆಗ್ಬೇಕು. ಈ ತೊಂಬತ್ತೊಂದು ಬಂದ ತಕ್ಷಣ ಇದು ಅವಿಭಾಜ್ಯ ಸಂಖ್ಯೆ ಅಲ್ಲ ಅಂತ ನಿಖರವಾಗಿ ಹೇಳುವಷ್ಟು ಗೊತ್ತಿರ್ತಾವ ನಿಮಗೆ ಇದು ಅವಿಭಾಜ್ಯ ಸಂಖ್ಯೆ ಅಂತೇಳಿ. ಮೊದಲು ಒಂದರಿಂದ ಇಪ್ಪತ್ತರೊಳಗಿನೂ ಏನು ಅವಿಭಾಜ್ಯ ಸಂಖ್ಯೆ ಅದಾವು ನಿಖರವಾಗಿ ಗೊತ್ತಿರ್ತವೆ. ಬಟ್ ಇಪ್ಪತ್ತರ ನಂತರ ಏನಾಗ್ತೈತೆ ಅಂದ್ರೆ ಕೆಲವೊಮ್ಮೆ ಈ ಕೆಳಗಿನಲ್ಲಿ ಯಾವುದು ಅವಿಭಾಜ್ಯ ಸಂಖ್ಯೆ ಅಲ್ಲ ಅಂತ ಪ್ರಶ್ನೆ ಕೇಳ್ತಾರೆ. ಅವು ಮೇಲ್ನೋಟಕ್ಕೆ ಒಂದಿಷ್ಟು ಈ ಥರ ಕಾಣ್ತಿರ್ತಾವೆ. ತೊಂಬತ್ತೊಂದು, ಐವತ್ತೇಳು ಅಂತ ಕೊಟ್ಟಿರ್ತಾರೆ. ಐವತ್ತೇಳು ಇವು ಕೂಡ ಮೇಲ್ನೋಟಕ್ಕೆ ಅವಿಭಾಜ್ಯ ಸಂಖ್ಯೆ ಅಂತ ಅನಿಸ್ತೈತಿ. ಹತ್ತೊಂಬತ್ತು ಮೂರ್ಲೆ ಐವತ್ತೇಳು ಈ ಥರ ಎಲ್ಲ ಇರ್ತೈತೆ. ಅದಕ್ಕೆ ನಿಖರವಾಗಿ ಒಂದರಿಂದ ಒಂದೂರವರೆಗೆ ಯಾವ್ಯಾವ ಅವಿಭಾಜ್ಯ ಸಂಖ್ಯೆ ಅದಾವು ಪಟ್ಟಿ ಮಾಡಿ ನಿಮ್ಮ ಸರ್ಗೆ ತೋರಿಸಿ, ಇವು ಕರೆಕ್ಟ್ ಅದೆಲ್ಲ ಚೆಕ್ ಮಾಡಿಸಿ, ತಪ್ಪಿದ್ದೆಲ್ಲ ಕಾಟ್ ಹಾಕಿ ಸರಿ ಇರೋದನ್ನು ಮಾತ್ರ ಬರ್ಕೊಂಡು ಅವನ ಒಂದು ಹತ್ತು ಹದಿನೈದು ಸಾರಿ ಬರೀರಿ. ಯಾವ್ಯಾವ ಎಕ್ಸಾಕ್ಟ್ಲಿ ಪ್ರೈಮ್ ನಂಬರ್ಸ್ ಅನ್ನೋದು ಗೊತ್ತಾಗ್ತದೆ. ಅದು ನಿಮಗೆ ಭಾಳ ಹೆಲ್ಪ್ ಆಗುತ್ತದೆ, ಭಾಳ ಹೆಲ್ಪ್ ಆಗುತ್ತೆ. ಯಾಕಂದ್ರೆ ವಿಭಿನ್ನವಾಗಿರೋ ಸಂಖ್ಯೆಗಳ ಜೋಡಿಯಲ್ಲಿ ಎರಡೆರಡು ಸಂಖ್ಯೆ ಜೋಡಿ ಕೊಟ್ಟಿರ್ತಾರಲ್ಲ, ಅಲ್ಲಿ ಎರಡು ಅವಿಭಾಜ್ಯ ಸಂಖ್ಯೆ ಕೊಟ್ಟಿರ್ತಾರ, ಅಲ್ಲಿ ಗುರುಸೋದಕ್ಕೆ ಅನುಕೂಲ ಆಗುತ್ತೆ. ಅಂದ್ರೆ ಒಟ್ಟಾರೆ ನೀವು ಅವಿಭಾಜ್ಯ ಸಂಖ್ಯೆ ಕಲ್ ಕಲ್ಕೊಂಡ್ರೆ ಪೇಪರ್ ಒನ್ ಜಿ ಮ್ಯಾಟ್ ಭಾಳಷ್ಟು ಹೆಲ್ಪ್ ಆಗ್ತದೆ. ನೆಕ್ಸ್ಟ್, ಸಂಯುಕ್ತ ಸಂಖ್ಯೆ ಅಂದ್ರೆ ಒಂದಕ್ಕಿಂತ ದೊಡ್ಡದಾದ ಅದರ ಅವಿಭಾಜ್ಯವಲ್ಲದ ಪ್ರತಿ ಸಂಖ್ಯೆನ ಸಂಯುಕ್ತ ಸಂಖ್ಯೆ ಅಂತ ಕರಿತೇವೆ ನಾವು. ಈ ಉದಾಹರಣೆಗೆ ಆ, ನಾಲ್ಕು, ಆ, ಆರು, ಎಂಟು, ಒಂಬತ್ತು ಇವೆಲ್ಲವೂ ಕೂಡ ಸಂಯುಕ್ತ ಸಂಖ್ಯೆಗಳು. ಸಂಯುಕ್ತ ಸಂಖ್ಯೆ ಅಂತ ಕರಿಬೇಕಾದ್ರೆ ಕಂಪೋಸಿಟ್ ನಂಬರ್ ಅಂತ ಕರಿತೇವೆ ಇಂಗ್ಲೀಷ್ ಒಳಗೆ. ಎರಡೇ ಕಂಡೀಷನ್. ಸಂಯುಕ್ತ ಸಂಖ್ಯೆ ಅಂತ ಕರಿಬೇಕಾದ್ರೆ ಅದು ಒಂದಕ್ಕಿಂತ ದೊಡ್ಡದಿರ್ಬೇಕು, ಒಂದನೇ ಕಂಡೀಷನ್. ಸೆಕೆಂಡ್ ಕಂಡೀಷನ್, ಅದು ಅವಿಭಾಜ್ಯ ಸಂಖ್ಯೆ ಆಗಿರ್ಬೇಕು. ಒಂದಕ್ಕಿಂತ ದೊಡ್ಡದಿರ್ಬೇಕು, ಅವಿಭಾಜ್ಯ ಆಗಿರ್ಬೇಕು. ಅದಕ್ಕೆ ನಾವು ಸಂಯುಕ್ತ ಸಂಖ್ಯೆ ಅಂತ ಕರಿತೀವಿ, ಕಾಂಪೋಸಿಟ್ ನಂಬರ್. ಅದು ಕೂಡ ಗೊತ್ತಿಲ್ಲ. ಇದು ಸ್ಪರ್ಧಾತ್ಮಕ ಪರೀಕ್ಷೆ ಆಗಿರೋದ್ರಿಂದ ಬೇರೆ ಎಲ್ಲರಿಗಿಂತ ನಿಮಗೆ ನಾಲೆಜ್ ಚೆನ್ನಾಗಿದ್ರೆ ಯಾವುದೇ ಪ್ರಶ್ನೆ ಕೊಟ್ಟರು ಕೂಡ ಉತ್ತರ ಕೊಡೋಕೆ ನಿಮಗೆ ಅನುಕೂಲ ಆಗುತ್ತೆ. ನೋಡಿ, ಪೇಪರ್ ಒನ್ ಜಿ ಮ್ಯಾಟ್ ಏನೈತಲ್ಲ, ಆಲ್ಮೋಸ್ಟ್ ವರ್ಗ ವರ್ಗಮೂಲಗಳು, ಘನ ಘನಮೂಲಗಳು, ಅವಿಭಾಜ್ಯ ಸಂಖ್ಯೆ, ಮೂರು ಕಾನ್ಸೆಪ್ಟ್ ಇವು. ವಿರಾಟ್ ಕೊಹ್ಲಿ, ರೋಹಿತ್ ಶರ್ಮಾ, ಹಾರ್ದಿಕ್ ಪಾಂಡ್ಯ ಇದ್ದಂಗೆ ಹೆಂಗೆ ಇಂಡಿಯನ್ ಕ್ರಿಕೆಟ್ ಟೀಮ್ ಒಳಗೆ ಅವ್ರು ಮೂರು ಜನ ಬಿಗ್ ರೋಲನ್ನು ನಿಭಾಯಿಸ್ತಾರ, ಅತ್ಯುತ್ತಮವಾಗಿ ಆಡಿ ಪಂದ್ಯವನ್ನು ಗೆಲ್ಲಿಸ್ತಾರ, ಹಂಗೆ ನಿಮಗೆ ಇವು ವರ್ಗ ಸಂಖ್ಯೆಗಳು, ವರ್ಗಮೂಲಗಳು, ಘನ ಘನಮೂಲಗಳು ಮತ್ತು ಅವಿಭಾಜ್ಯ ಸಂಖ್ಯೆ, ಈ ಮೂರನ್ನ ಪರ್ಫೆಕ್ಟ್ ಇದ್ಬಿಟ್ರೆ ಬಹುತೇಕ ಸಮಸ್ಯೆಗಳಿಗೆ ನೀವು ಉತ್ತರ ಕೊಡೋಕ್ಕೆ ಸಾಧ್ಯತೆ ಆಗುತ್ತೆ. ಸಂಖ್ಯೆಗಳಿಗೆ ಸಂಬಂಧಪಟ್ಟದ್ದು ಸಮಸ್ಯೆಗಳು ವರ್ಗ ವರ್ಗದ ಮೇಲೆ ಕೇಳ್ತಾರೆ. ಈ ಚಿತ್ರಗಳ ಸಂಖ್ಯೆಗಳ ಸಂಬಂಧ ಏನಿರುತ್ತಲ್ಲ, ತ್ರಿಭುಜದ ಮೂರು ಶೃಂಗಬಿಂದುಗಳಲ್ಲಿ ಒಂದು ಮೂರು ಸಂಖ್ಯೆ ಕೊಟ್ಟಿದ್ದಾರೆ, ಆ ತ್ರಿಭುಜದ ಒಳಗೆ ಒಂದು ಸಂಖ್ಯೆ ಕೊಟ್ಟಿದ್ದಾರೆ. ಇಲ್ಲಿ ನೀವು ಆ, ಮೂರು ಸಂಖ್ಯೆ ಹೊರಗಿನ ಕೂಡಿಸಿದ್ರೆ ಮೂರು ಎರಡು ಐದು ಏಳು ಹನ್ನೆರಡು. ಹನ್ನೆರಡಕ್ಕೆ ನೂರ ನಲವತ್ನಾಲ್ಕಕ್ಕೆ ಏನು ಲಿಂಕ್ ಐತಿ? ಹನ್ನೆರಡರ ವರ್ಗ ನೂರ ನಲವತ್ನಾಲ್ಕು. ಈ ಥರ ಆ, ವರ್ಗ ವರ್ಗಮೂಲಗಳ ಬಗ್ಗೆ ಭಾಳಷ್ಟು ಪ್ರಶ್ನೆಯನ್ನು ಕೇಳಿದ್ದಾರೆ. ಆಮೇಲೆ ಈ ವರ್ಗ ವರ್ಗಮೂಲಗಳು ಹೆಂಗೆ ಇರ್ಬೇಕಂದ್ರೆ ಕನಿಷ್ಠ ನೀವು ಒಂದರಿಂದ ಮೂವತ್ತರವರೆಗೂ ವರ್ಗ ವರ್ಗಮೂಲಗಳು ಗೊತ್ತಿರ್ಬೇಕು. ಇಪ್ಪತ್ತೈದರವರೆಗಂತೂ ಬೇಕು, ಬಟ್ ಮೂವತ್ತರವರೆಗೆ ಕಲಿತರು ಕೂಡ ಏನು ತೊಂದರೆ ಇಲ್ಲ. ಯಾಕಂದ್ರೆ ಕೆಲವೊಮ್ಮೆ ಇಪ್ಪತ್ತಾರು ಇಪ್ಪತ್ತೇಳರದೆಲ್ಲ ಕೇಳೋ ಪ್ರಸಂಗ ಬರ್ತದೆ. ಇವ್ನ ಹೆಂಗೆ ನೆನಪಿಡ್ಬೇಕಾದ್ರೆ ವರ್ಗ ವರ್ಗಮೂಲ ಈಗ ಕನಿಷ್ಠ ಮೂವತ್ತರ ತನಕ ಹೇಳಕ್ ಬರ್ಬೇಕು. ಒಂದರ ವರ್ಗ ಒಂದು, ಎರಡರ ವರ್ಗ ನಾಲ್ಕು, ಮೂರು ವರ್ಗ ಒಂಬತ್ತು, ನಾಲ್ಕರ ವರ್ಗ ಹದಿನಾರು, ಐದರ ವರ್ಗ ಇಪ್ಪತ್ತೈದು ಹತ್ತೊಂದು, ಇಪ್ಪತ್ತೆರಡರ ವರ್ಗ ನಾಲ್ಕುನೂರ ಎಂಬತ್ನಾಲ್ಕು, ಇಪ್ಪತ್ತ್ಮೂರು ವರ್ಗ ಐನೂರ ಇಪ್ಪತ್ತೊಂಬತ್ತು, ಇಪ್ಪತ್ನಾಲ್ಕರ ವರ್ಗ ಐನೂರ ಎಪ್ಪತ್ತಾರು, ಇಪ್ಪತ್ತೈದರ ವರ್ಗ ಆರುನೂರ ಇಪ್ಪತ್ತೈದು, ಈ ಥರ ಹೇಳಕ್ ಬರೋದ್ರ ಜೊತೆಗೆ ಆ ವರ್ಗ ಸಂಖ್ಯೆಗಳ ಜೊತೆ ಭಾಳ ಫ್ಯಾಮಿಲಿಯರ್ ಆಗ್ಬೇಕು. ಹೆಂಗಂದ್ರೆ ಈಗ ಉದಾಹರಣೆಗೆ ಸೀರೀಸ್ ಕೊಟ್ಟಿರ್ತಾರೆ, ಸಂಖ್ಯಾ ಶ್ರೇಣಿ ಸೊನ್ನೆ, ಮೂರು, ಎಂಟು, ಹದಿನೈದು, ಇಪ್ಪತ್ನಾಲ್ಕು, ಮೂವತ್ತೈದು. ಇಲ್ಲಿ ನೀವು ಆ, ವರ್ಗ ಸಂಖ್ಯೆಗಿಂತ ಒಂದ ಸಂಖ್ಯೆ ಕಡಿಮೆ ಐತಿ, ವರ್ಗ ಸಂಖ್ಯೆಗಿಂತ ಒಂದ ಸಂಖ್ಯೆ ಕಡಿಮೆ ಐತಿ, ವರ್ಗ ಸಂಖ್ಯೆಗಿಂತ ಒಂದ ಸಂಖ್ಯೆ ಕಡಿಮೆ ಐತಿ. ಅಂದ್ರೆ ಒಂದು ವರ್ಗ ಸಂಖ್ಯೆಗಿಂತ ಒಂದು ವರ್ಗ ಸಂಖ್ಯೆಯಲ್ಲಿ ಒಂದು ಕಳೆದಾಗ ಎಷ್ಟಾಕತಿ, ಒಂದು ವರ್ಗ ಸಂಖ್ಯೆಗೆ ಒಂದು ಕೂಡಿಸಿದಾಗ ಎಷ್ಟಾಕತಿ. ಕೆಲವೊಮ್ಮೆ ಐದು, ಹತ್ತು, ಹದಿನೇಳು, ಇಪ್ಪತ್ತಾರು ಹಿಂಗೆ ಕೊಡ್ತಾರೆ. ಅಂದ್ರೆ ಒಂದು ವರ್ಗ ಸಂಖ್ಯೆಯನ್ನ ಬೇಸಾಗಿ ಇಟ್ಕೊಂಡು ಅದರೊಳಗೆ ಅದೇ ವರ್ಗ ಸಂಖ್ಯೆ ಕಳೆಯೋದು, ಅದರೊಳಗೆ ಒಂದು ಕಳೆಯೋದು, ಒಂದನ್ನ ಕೂಡಿಸೋದು, ಈ ಥರ ಅದರ ಸುತ್ತನೇ ಗಿರ್ಕಿ ಹೊಡಿತಿರ್ತಾವೆ ಟ್ರಿಕ್ಸ್ಗಳು. ಅದಕ್ಕೆ ಈ ವರ್ಗ ಸಂಖ್ಯೆಗಳು ಭಾಳ ಭಾಳ ಇಂಪಾರ್ಟೆಂಟ್. ಒಂದು ವರ್ಗ ಸಂಖ್ಯೆಯೊಳಗೆ ಒಂದು ಕಳೆದ್ರೆ ಎಷ್ಟಾಕತಿ, ಒಂದು ಕೂಡಿಸಿದ್ರೆ ಎಷ್ಟಾಕತಿ. ಯಾವುದೇ ಸೀರೀಸ್ ಕೊಟ್ಟರು ಕೂಡ ನೀವು ವರ್ಗ ಸಂಖ್ಯೆ ಘನ ಸಂಖ್ಯೆ ಅಂತ ತಲೆಯಾಗ ಇಟ್ಕೊಂಡ ನೋಡ್ಬೇಕು. ಅದು ನೋಡಿ, ಹಾಂ ಇದು ವರ್ಗ ಸಂಖ್ಯೆಯಿಂದ ಒಂದ ಕಡಿಮೆ ಐತಿ, ಇದು ವರ್ಗ ಸಂಖ್ಯೆಯಿಂದ ಒಂದ ಕಡಿಮೆ ಐತಿ, ಹಂಗಾರ ಅನುಕ್ರಮವಾದ ವರ್ಗ ಸಂಖ್ಯೆಯಲ್ಲಿ ಒಂದನ್ನು ಕಳೀತಾ ಹೋಗಿದಾರ, ಅನುಕ್ರಮವಾದಂಥ ವರ್ಗ ಸಂಖ್ಯೆಯಲ್ಲಿ ಒಂದನ್ನು ಕೂಡಿಸ್ತಾ ಹೋಗಿದ್ದಾರೆ. ಈ ತರ ನೀವು ಟ್ರಿಕ್ ಅನ್ನ ಫೈಂಡ್ ಔಟ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಇವನ್ ಗಮನದಲ್ಲಿ ಇಟ್ಕೊಂಡು ವರ್ಗ ವರ್ಗಮೂಲ ಒಂದರಿಂದ ಮೂವತ್ತರವರೆಗೆ ಪರ್ಫೆಕ್ಟ್ ಮಾಡ್ರಿ. ವರ್ಗಮೂಲ ಕೇಳಿದ್ರೆ ಹೇಳ್ಬೇಕು, ವರ್ಗ ಕೇಳಿದ್ರೆ ಹೇಳ್ಬೇಕು. ಅದೇ ತರ ಘನ ಘನಮೂಲಗಳು ಕೂಡ ಕನಿಷ್ಠ ಒಂದರಿಂದ ಹದಿನೈದರವರೆಗೂ ಕೂಡ ಘನ ಘನಮೂಲಗಳು ಗೊತ್ತಿರಲಿ. ಘನ ಘನಮೂಲಗಳ ಮೇಲೆ ಕೂಡ ಪ್ರಶ್ನೆಗಳು ಗ್ಯಾರಂಟಿ ಇರ್ತಾವು. ಈಗ ಹೇಳಿದಲ್ಲ ವರ್ಗ ಸಂಖ್ಯೆಗೆ ಏನು ಹೇಳಿದ್ವಿ ಅದೇ ಇಲ್ಲಿ ಕೂಡ ಅಪ್ಲೈ ಆಗ್ತಾವೆ. ಒಂದರಿಂದ ಹದಿನೈದರವರೆಗೂ ಘನ ಘನಮೂಲಗಳು ಗೊತ್ತಿರ್ಬೇಕು, ಘನ ಸಂಖ್ಯೆ ಗೊತ್ತಿರ್ಬೇಕು, ಪ್ರತಿ ಸಂಖ್ಯೆ ಘನಗಳು ಗೊತ್ತಿರ್ಬೇಕು, ಮತ್ತು ಆ ಘನ ಸಂಖ್ಯೆ ಕೊಟ್ಟಾಗ ಅದರ ಘನಮೂಲ ಯಾವ್ದು ಅನ್ನೋದು ಗೊತ್ತಿರ್ಬೇಕು. ನೆಕ್ಸ್ಟ್ ಆ ಘನ ಸಂಖ್ಯೆಯಲ್ಲಿ ಒಂದನ್ನ ಕೂಡಿಸಿದ್ರಷ್ಟು, ಒಂದನ್ನ ಕಳೆದ್ರಷ್ಟು, ಒಂದು ಸಂಖ್ಯೆ ಘನದಲ್ಲಿ ಅದೇ ಸಂಖ್ಯೆ ಕಳೆದಾಗ ಎಷ್ಟು ಬರ್ತೈತಿ, ಎರಡರ ಘನದಲ್ಲಿ ಎರಡನ್ನ ಕಳೆದ, ಮೂರರ ಘನದಲ್ಲಿ ಮೂರನ್ನ ಕಳೆದ, ಎನ್ ಕ್ಯೂ ಮೈನಸ್ ಎನ್ ಸೂತ್ರ. ಅನುಕ್ರಮವಾದಂಥ ಘನಸಂಖ್ಯೆಗಳಿಗೆ ಒಂದು ಕೂಡಿಸ್ತಾ ಹೋದಾಗ ಎಷ್ಟು ಬರ್ತೈತಿ, ಇಂಥವೆಲ್ಲ ಗೊತ್ತಿರ್ಬೇಕು. ಈ ತರ ಶ್ರೇಣಿ ಕೊ ಶ್ರೇಣಿ ಕೊಟ್ಟಿರ್ತಾರೆ, ಏಳು, ಇಪ್ಪತ್ತಾರು, ಅರವತ್ಮೂರು, ಡ್ಯಾಶ್ ಡ್ಯಾಶ್ ಈ ತರ. ಇಲ್ಲಿ ನಾವು ಇಲ್ಲಿ ಕ್ವಶನ್ ಮಾರ್ಕ್ ಕೊಟ್ಟಿರ್ತಾರೆ. ಇವನ್ನ ಎಲ್ಲಿ ಲಿಂಕ್ ಮಾಡ್ಕೋಬೇಕಂದ್ರೆ ಘನಸಂಖ್ಯೆಗೆ ಲಿಂಕ್ ಮಾಡ್ಕೋಬೇಕು. ನೋಡಿದ್ರೆ ನಿಮಗೆ ಏಳು ಅಂತ ಕಾಣಬಾರ್ದು, ಘನಸಂಖ್ಯೆಗಿಂತ ಒಂದ ಕಡಿಮೆ ಐತಲ್ಲ ಅನ್ನೋ ರೀತಿ ಕಾಣ್ಬೇಕು. ಒಂದು ಎರಡರ ಘನ ಎಂಟು, ಎರಡರ ಘನ ಎಂಟು, ಅದಕ್ಕಿಂತ ಒಂದ ಕಡಿಮೆ ಐತಿ. ಇದು ಮೂರು ಘನ ಇಪ್ಪತ್ತೇಳು, ಅದಕ್ಕಿಂತ ಒಂದ ಕಡಿಮೆ ಐತಿ. ಇದು ನಾಲ್ಕರ ಘನ ಅರವತ್ನಾಲ್ಕು, ಅದಕ್ಕಿಂತ ಒಂದ ಕಡಿಮೆ ಐತಿ. ಯಾವ ಸಂಖ್ಯೆ ಕೊಟ್ಟರು ಕೂಡ ಘನಸಂಖ್ಯೆಗೆ ಲಿಂಕ್ ಮಾಡ್ಕೋಬೇಕು. ಅಂದ್ರೆ ಒಂದು ಘನಸಂಖ್ಯೆಗಿಂತ ಒಂದ ಕಡಿಮೆ ಇದ್ದಾಗ ಯಾವ ಥರ ಕಾಣ್ತೈತಿ, ಒಂದು ಜಾಸ್ತಿ ಇದ್ದಾಗ ಯಾವ ಥರ ಕಾಣುತ್ತ, ಒಂದು ಸಂಖ್ಯೆಯ ಘನದಲ್ಲಿ ಅದೇ ಸಂಖ್ಯೆ ಕಳೆದಾಗ ಯಾವ ಥರ ಕಾಣುತ್ತ, ಇವು ಈ ಥರ ನೀವು ಲಿಂಕ್ ಮಾಡಿಕೊಂಡು ಬಿಡಿಸೋದ್ರಿಂದ ನಿಮಗೆ ಭಾಳ ದಿನ ನೆನಪುಳಿಯುತ್ತೆ, ಜೊತೆಗೆ ನಿಖರವಾಗಿ ಉತ್ತರ ಕಂಡುಹಿಡಿಯಕ್ಕೆ ಹೆಲ್ಪ್ ಆಗುತ್ತೆ. ಮತ್ತೇನು ಗೊತ್ತಿರ್ಬೇಕಂದ್ರೆ ಇವು ಪೇಪರ್ ಟೂ ಹೆಲ್ಪ್ ಆಗುವಂಥವು ಸಜಾತಿ ವಿಜಾತಿ ಪದಗಳಂದ್ರೆ ಏನು ಗೊತ್ತಿರ್ಬೇಕು. ಕೆಲವೊಬ್ರು ಏನು ಮಾಡ್ತೀರಿ, three A plus two B ಎಷ್ಟಂದ್ರೆ ಐದು ಎ ಬಿ ಅಂತ ಬರ್ಬಿಡ್ತೀರಿ. Three A plus two B ಎಷ್ಟಂದ್ರೆ ಐದು ಎ ಬಿ ಅಂತ ಹೇಳ್ತಿರ್ತೀರಿ. ಅಟ್ಟ ಇದು ತಪ್ಪೈತಂದ್ರೆ ಸಜಾತಿ ಪದಗಳಿಲ್ಲ ಅಂದ್ರೆ ಕೂಡ್ಸಕ್ಕೂ ಬರಂಗಿಲ್ಲ, ಕಳೆಯಕ್ಕೆ ಬರಂಗಿಲ್ಲ. ಸಜಾತಿ ಪದ ಇದ್ರೆ ಮಾತ್ರ ಕೂಡಿಸ್ತೇವೆ, ಸಜಾತಿ ಪದ ಇದ್ರೆ ಮಾತ್ರ ಕಳಿತೀವಿ. ಯಾವ ಸಜಾತಿ ಪದಗಳು? ಚರಾಕ್ಷರ ಘಾತಾಂಕ ಸೇಮ್ ಇರುವಂಥ ಪದಗಳು. ಅದ್ರ ಬಗ್ಗೆ ಡೀಟೇಲ್ ಚರ್ಚೆ ಮಾಡೋಣ. ಇನ್ನು ಮೇಲ್ನೋಟಕ್ಕೆ ನಿಮ್ಗೆ ಸಿಂಪಲ್ ಅನಿಸ್ಬೋದು, ಬಟ್ ಇದರಿಂದನ ಯಾವ್ದು ಈಸಿ ಇರ್ತೈತಿ ಅದರಿಂದನ ಅಂಕಗಳು ಹೋಗ್ತಿರ್ತಾವೆ. ಅದಕ್ಕೆ ಇವು ಸಜಾತಿ ಪದ ವಿಜಾತಿ ಪದ ಅಂದ್ರೆ ಕರೆಕ್ಟ್ ಗೊತ್ತಿರ್ಬೇಕು. ಅವುಗಳ ಸಜಾತಿ ಪದಗಳ ಸಂಕಲನ ವ್ಯವಕಲನ ಕೂಡ ಗೊತ್ತಿರ್ಬೇಕು. ಕೆಲವೊಮ್ಮೆ ನೀವು ಇಲ್ಲಿ ಘಾತಾಂಕ ಗಮನಿಸಿರೋದೇ ಇಲ್ಲ. ಇದರ ಎರಡು ಮೊತ್ತ ಎಷ್ಟು ಬರ್ತೈತೆ ಅಂತ ಕೊಟ್ಟಾಗ ಅಲ್ಲೇ ಆರು ಎ ಸ್ಕ್ವೇರ್ ಬಿ ಕ್ಯೂಬ್ ಅಂತ ಕೊಟ್ಟಿರ್ತಾರ, ಆರು ಬಿ ಕ್ಯೂಬ್ ಅಂತ ಕೊಟ್ಟಿರ್ತಾರ. ಇಲ್ಲಿ ನಿಮಗೆ ಗಮನಿಸ್ಬೇಕಾಗಿರೋದೇನು, ಇಲ್ಲಿ ಬಿ ಕ್ಯೂಬ್ ಐತಿ, ಇಲ್ಲಿ ಬಿ ಸ್ಕ್ವೇರ್ ಐತಿ. ಇವು ಸಜಾತಿ ಪದ ಅಲ್ಲ. ಅಂದ್ರೆ ಚರಾಕ್ಷರ ಸೇಮ್ ಇರಬೇಕು, ಘಾತಾಂಕನ ಸೇಮ್ ಇರಬೇಕು. ಹಾಗಾಗಿ ಇಂಥಲ್ಲೆಲ್ಲ ಹೆಲ್ಪ್ ಆಗ್ತವೆ ಬೀಜೋಕ್ತಿಗಳ ಸಂಕಲನ ವ್ಯವಕಲನದಲ್ಲಿ.
ಪೇಪರ್ ಟು ಸ್ಯಾಟ್ ಗಣಿತಕ್ಕೆ ಹೆಲ್ಪ್ ಆಗ್ತೈತಿ. ಇದು ಜನರಲ್ ಥಿಂಗ್ಸ್ ಇದೆ, ಸಜಾತಿ ಮತ್ತು ವಿಜಾತಿ ಪದಗಳು. ಇದ್ರ ಬಗ್ಗೆ ಬೇಕಾದ್ರೆ ಒಂದು ಕ್ಲಾಸ್ ಒಳಗೆ ಹೇಳೋಣ ಅಂತ ಡೀಟೇಲ್ ಆಗಿ. ಗುಣಾಕಾರದ ಚಿಹ್ನೆ ನಿಯಮಗಳು. ಎಸ್, ಗುಣಾಕಾರದ ಚಿಹ್ನೆ ನಿಯಮಗಳು plus into plus is equal to plus, minus into minus is equal to plus, plus into minus is equal to minus, minus into plus is equal to minus. ಎರಡು ಸಂಖ್ಯೆಗಳ ಗುಣಲಬ್ಧ ಕೇಳ್ಬೋದು ಕೆಲವು ಸಂದರ್ಭದಲ್ಲಿ. ಒಂದು ಪ್ಲಸ್ ಒಂದು ಮೈನಸ್ ಕೊಟ್ಟಿರ್ತಾರ, ಅಂದ್ರೆ ಮೈನಸ್ ತ್ರೀ ಇಂಟು ಪ್ಲಸ್ ನಾಲ್ಕು ಈ ಥರ ಕೊಟ್ಟಾಗ ಇದ್ರ ಉತ್ತರ ಎಷ್ಟು ಅಂತ ಕೇಳಿದ್ರೆ ಫಸ್ಟ್ ಚಿಹ್ನೆಗಳ ಗುಣಾಕಾರ ಮಾಡೋದು, ಮೈನಸ್ ಇಂಟು ಪ್ಲಸ್ ಮೈನಸ್ ಮೂರು ನಾಲ್ಕು ಹನ್ನೆರಡು. ಈ ಥರ ಗುಣಾಕಾರ ಚಿಹ್ನೆ ನಿಯಮಗಳು ನಿಮಗೆ ನಿಖರವಾಗಿ ಉತ್ತರ ಬರೋದಕ್ಕೆ ಹೆಲ್ಪ್ ಆಗ್ತಾವೆ. ಇದ್ರದ್ದೆಲ್ಲ ಮೇಲ್ನೋಟಕ್ಕೆ ಇದೇನು ಬಿಡ ಸಿಂಪಲ್ ಅನಿಸುತ್ತೆ, ಬಟ್ ಇಂಥ ಸಣ್ಣ ಸಣ್ಣ ಸಂಗತಿಗಳು ಉತ್ತರ ನಿಖರವಾಗಿ ಬರೋದಕ್ಕೆ ಹೆಲ್ಪ್ ಆಗ್ತಾವೆ. ಅದಕ್ಕೆ ಗುಣಾಕಾರ ಚಿಹ್ನೆ ನಿಯಮಗಳನ್ನ ಪರ್ಫೆಕ್ಟ್ ಮಾಡಿ. ನೆಕ್ಸ್ಟ್ ಭಾಗಾಕಾರದ ಚಿಹ್ನೆ ನಿಯಮಗಳು. Plus upon plus is equal to plus, minus upon minus is equal to plus, plus upon minus is equal to minus, minus upon plus is equal to minus. ಅಂದರೆ ಎರಡು ಭಾಗಲಬ್ಧ ಸಂಖ್ಯೆ ಅನ್ನ ಭಾಗಿಸಿದಾಗ ಚಿಹ್ನೆಗಳ ಯಾವ್ದು ಬರ್ತೈತೆ ಅನ್ನೋದು ಗೊತ್ತಿರ್ಬೇಕು. ಎರಡು ಪ್ಲಸ್ ಪ್ಲಸ್ ಇದ್ರೆ ಪ್ಲಸ್ ಬರ್ತೈತಿ, ಮೈನಸ್ ಮೈನಸ್ ಇದ್ರು ಪ್ಲಸ್ ಬರ್ತೈತಿ. ಒಂದು ಪ್ಲಸ್ಕ್ಕೆ ಮೈನಸ್ ಭಾಗಿಸಿದ್ರು ಮೈನಸ್, ಮೈನಸ್ ಪ್ಲಸ್ ಭಾಗಿಸಿದ್ರು ಕೂಡ ಮೈನಸ್. ಇವೆಲ್ಲವೂ ಕೂಡ ಯಾಕಂದ್ರೆ ಎರಡು ಉತ್ತರ ನೇರವಾಗಿ ಅಲ್ಲ ಅಂತ ಗೊತ್ತಾಗತ್ತೆ. ಇನ್ನೆರಡು ಉತ್ತರ ಹೆಂಗಿರ್ತಾವ ಅಂದ್ರೆ ಸ್ವಲ್ಪ ಸಮೀಪ ಇರ್ತಾವೆ ಉತ್ತರಗಳು. ಒಂದು ನೈನ್ ಬೈ ಫೈವ್ ಇರ್ತೈತಿ, ಇನ್ನೊಂದು ಮೈನಸ್ ನೈನ್ ಬೈ ಫೈವ್ ಇರ್ತೈತಿ. ಎರಡೂ ಉತ್ತರ ಸೇಮ್ ಅನ್ನಿಸ್ತಾವೆ, ಬಟ್ ಚಿಹ್ನೆ ನಿರ್ಧಾರ ಮಾಡ್ಬೇಕಾರೆ ಇವೆಲ್ಲ ಗೊತ್ತಾಗವು. ಭಾಗಾಕಾರ ಚಿಹ್ನೆ ನಿಯಮಗಳು ಗೊತ್ತಿದ್ರೆ ನೀವು ನಿಖರವಾಗಿ ಉತ್ತರವನ್ನು ಫೈಂಡ್ ಔಟ್ ಮಾಡ್ತೀರಿ. ಸರಳೀಕರಣ. ಸರಳೀಕರಣ ಯಾವಾಗ ಹೆಲ್ಪ್ ಆಗ್ತಂದ್ರೆ, ಸರಳೀಕರಣ ನೀವು ಚಿಹ್ನೆಗಳನ್ನ ಮತ್ತು ಸಂಖ್ಯೆಗಳನ್ನ ಆದೇಶಿಸೋದು ಅಂತೇಳಿ ಒಂದು ಕಾನ್ಸೆಪ್ಟ್ ಬರ್ತೈತಲ್ಲ. ಒಂದು ಗಣಿತದ ಹೇಳಿಕೆ ಕೊಟ್ಟಿರ್ತಾರ, ಅಲ್ಲಿ ಪ್ಲಸ್ಸು ಮೈನಸ್ಸು ಈಸ್ಕೊಲ್ ಚಿಹ್ನೆ ಹಾಕಿ ಸುಲಭೀಕರಿಸೋದೇನು ಬರ್ತೈತೆ ನೋಡಿ ಉತ್ತರ. ಅಂಥ ಸಂದರ್ಭದಲ್ಲಿ ನೀವು ನಾಲ್ಕು ಕ್ರಿಯೆ ಗುಣಾಕಾರ, ಭಾಗಾಕಾರ, ಸಂಕಲನ, ವ್ಯವಕಲನ ನಾಲ್ಕು ಕ್ರಿಯೆ ಏಕಕಾಲ ಕೊಟ್ಟಾಗ ಯಾವ ಕ್ರಿಯೆ ಫಸ್ಟ್ ಮಾಡಬೇಕು, ಯಾವ್ದನ್ನ ನೆಕ್ಸ್ಟ್ ಮಾಡಬೇಕು, ಆ ನಾಲೆಜ್ ಇದ್ರೆ ಉತ್ತರ ನಿಖರವಾಗಿ ಬರ್ತೈತೆ. ಅದಕ್ಕೆ ಬಾಡ್ಮಾಸ್ ನಿಯಮ ಭಾಳ ಭಾಳ ಇಂಪಾರ್ಟೆಂಟ್. ಇದು ನಿಮಗೆ ಪೇಪರ್ ಒನ್ ಮ್ಯಾಟ್ಗೆ ಹೆಲ್ಪ್ ಆಗುತ್ತೆ. ಒಂದು ಎರಡು ಟೈಪ್ ಬರ್ತಾವೆ ನೋಡಿ ಪ್ರಶ್ನೆಗಳು. ಒಂದು ಚಿಹ್ನೆಗಳನ್ನು ಆದೇಶಿಸೋದು, ಚಿಹ್ನೆ ಅಥವಾ ಸಂಖ್ಯೆಗಳನ್ನ ಅದಲು ಬದಲು ಮಾಡೋದೇನು ಬರ್ತೈತಲ್ಲ, ಅಲ್ಲಿ ನೀವು ಚಿಹ್ನೆಗಳನ್ನ ಅದಲು ಬದಲು ಮಾಡಿ ಸುಲಭೀಕರಣ ಮಾಡೋದು ಬರ್ತೈತಿ. ಅಲ್ಲಿ ನಿಖರ ಉತ್ತರ ಬರ್ಬೇಕಾದ್ರೆ ನಿಮಗೆ ಈ ನಾಲೆಜ್ ಬೇಕಾಗ್ತೈತಿ. ಇದಕ್ಕೆ ಇದನ್ನ ನೀಟಾಗಿ ಒಂದು ಕ್ಲಾಸ್ ಒಳಗೆ ಹೇಳೋಣಂತ. ಭಾಳ ಭಾಳ ಇಂಪಾರ್ಟೆಂಟ್. ಮ್ಯಾಥಮೆಟಿಕ್ಸ್ ಒಳಗೆ ಬಾಡ್ಮಾಸ್ ನಿಯಮ ಭಾಳ ಭಾಳ ಇಂಪಾರ್ಟೆಂಟ್. ಇದನ್ನು ಕಲಿಯೋದ್ರಿಂದ ನಿಮಗೆ ಪೇಪರ್ ಒನ್ ಮ್ಯಾಟ್ಗೆ ಹೆಲ್ಪ್ ಆಗುತ್ತೆ ಎರಡು ವಿಧದ ಸಮಸ್ಯೆಗಳಿಗೆ. ನೆಕ್ಸ್ಟ್ ಪೇಪರ್ ಟು ಸ್ಯಾಟ್ ಕೂಡ ಹೆಲ್ಪ್ ಆಗುತ್ತೆ. ನೆಕ್ಸ್ಟ್ ದಶಮಾಂಶ ಸಂಖ್ಯೆನ ಭಿನ್ನರಾಶಿಗೆ ಪರಿವರ್ತಿಸೋದು. ತ್ರೀ ಪಾಯಿಂಟ್ ಟೂ ತ್ರೀಯನ್ನು ಫೈವ್ ಪಾಯಿಂಟ್ ಟೂ ಟೂದಿಂದ ಭಾಗಿಸಿದ್ರೆ ಉತ್ತರ ಎಷ್ಟು ಬರ್ತೈತಿ? ನೀವು ಇದನ್ನು ದಶಮಾಂಶ ಇದ್ದದ್ದನ್ನು ಭಿನ್ನರಾಶಿ ಕನ್ವರ್ಟ್ ಮಾಡೋದು ಹೆಂಗೆ ಅಂತ ಗೊತ್ತಿರ್ಬೇಕು. ಈ ಬಿಂದು ತೆಗೆದು ಅಂಶ ಬರ್ಕೊಂಡು ಛೇದದೊಳಗೆ ಒಂದು ಬರೆದು ಬಿಂದು ಆದ್ಮೇಲೆ ಎರಡು ಸ್ಥಾನ ಅದಾವು, ಎರಡು ಸೊನ್ನೆ ಕೊಡಬೇಕು. ಇಲ್ಲಿ ಬಿಂದು ತೆಗೆದು ಅಂಶ ಬರ್ಕೊಂಡು ಛೇದದಲ್ಲಿ ಬಿಂದು ಆದ್ಮೇಲೆ ಎರಡು ಸ್ಥಾನ ಬಿಟ್ಟಂದ್ರೆ ಎರಡು ಸೊನ್ನೆ ಕೊಡಬೇಕು.
ಅಂಶದ ಛೇದ ಛೇದದ ಛೇದ ಕ್ಯಾನ್ಸಲ್ ಆಕತಿ. ಆಮೇಲೆ ಇದನ್ನ ಇದನ್ನ ಕ್ಯಾನ್ಸಲ್ ಮಾಡ್ಬೋದು. ದಶಮಾಂಶ ಸಂಖ್ಯೆಯನ್ನ ಭಿನ್ನರಾಶಿ ಪರಿ ಪರಿವರ್ತಿಸೋದು, ಭಾಗಲಬ್ಧ ಸಂಖ್ಯೆಗಳ ಸಂಕಲನ ವ್ಯವಕಲನ. ಇಲ್ಲಿ ಆ, ಭಾಗಲಬ್ಧ ಸಂಖ್ಯೆಗಳ ಸಂಕಲನ ವ್ಯವಕಲನ ಅಂದ್ರೆ three by two, five by six ಇವೆರಡು ಕೂಡಿಸ್ರಿ ಅಂತ ಹೇಳಿದಾಗ ಆಟೋಮೆಟಿಕಲಿ ನೀವು ಛೇದಗಳ ಲಸ ಕಂಡುಹಿಡಿಬೇಕಾಯ್ತು. ಅಥವಾ ಇದ್ರಾಗ ಇದನ್ನ ಕಳೀರಿ ಅಂದ್ರೆ ಛೇದಗಳ ಲಸ ಕಂಡುಹಿಡಿಬೇಕು. ಅಂದ್ರೆ ಭಿನ್ನರಾಶಿಗಳ ಸಂಕಲನ ಮತ್ತು ವ್ಯವಕಲನ ಭಾಳ ಇಂಪಾರ್ಟೆಂಟ್. ಇದ್ರ ಮೇಲೆ ಕೂಡ ಪ್ರಶ್ನೆಗಳನ್ನ ಕೇಳಿದಾರೆ, ಕೇಳ್ತಾರೆ. ಇನ್ನು ಘಾತಾಂಕದ ಐದು ನಿಯಮಗಳು: a raised m into a raised n is to a raised m plus n, a raised m upon a raised n is to a raised m minus n. ಅಂದ್ರೆ ಬಲಭಾಗವನ್ನ ಫಸ್ಟ್ ಕೊಟ್ಟು ನೆಕ್ಸ್ಟ್ ಅದನ್ನು a raised to m minus n is to dash ಹಿಂಗು ಕೊಡ್ಬೋದು. ನೀವೇನು ಕಲ್ತಿರ್ತೀರಿ? A raised m upon a raised n ಇದ್ರಷ್ಟ ಈ ಕಡೆ a raised m minus n ಬರೀತೀರಿ. ಬಲಭಾಗವನ್ನು ಎಡಭಾಗ ಕೊಡ್ಬೋದು, ಎಡಭಾಗವನ್ನು ಬಲಭಾಗ ಕೊಡ್ಬೋದು. ಅಥವಾ ನೀವು three raised five upon four raised five is equal to dash, ಇದನ್ನ ನಾವು ಘಾತಾಂಕ ನಿಯಮಕ್ಕೆ ಬಳಸಿ ಬರೆದಾಗ ಏನಾಗ್ತೈತಿ? ಇದ್ರದ್ದು ಘಾತಾಂಕ ಐದೈತಿ, ಇದ್ರದ್ದು ಘಾತಾಂಕ ಐದೈತಿ, three by four whole raise to five ಈ ಥರ. ಹಿಂಗ ಘಾತಾಂಕ ನಿಯಮಗಳನ್ನು ಕೂಡ ಅಪ್ಲೈ ಮಾಡಿಕೊಂಡು ಪ್ರಶ್ನೆ ಭಾಳ ಸರಿ ಕೇಳಿದಾರ, ಕೇಳ್ತಾರ. ಆ, ಇದು ನಿಯಮ ಪರ್ಫೆಕ್ಟ್ ಮಾಡೋದು. ಬಲಭಾಗ ಎಡಭಾಗ ಕೊಡ್ಲಿ, ಎಡಭಾಗ ಬಲಭಾಗ ಕೊಡ್ಲಿ, ಪ್ರಾಕ್ಟೀಸ್ ಮಾಡೋದು. ಇವಿಷ್ಟು ಪ್ರಮುಖ ಅಂಶಗಳು. ಆ, ಮತ್ತೇನಾದ್ರೂ ನಿಮಗೆ ಡೌಟ್ ಇದ್ರೆ ಕಮೆಂಟ್ ಮಾಡ್ರಿ. ಯಾಕಂದ್ರೆ ಇವಿಷ್ಟು ಮಾಡೋದ್ರಿಂದ ನಿಮಗೆ ಕನಿಷ್ಠ ಒಂದು ಇಪ್ಪತ್ತರಿಂದ ಮೂವತ್ತು ಅಂಕಕ್ಕಂತೂ ಹೆಲ್ಪ್ ಆಗ್ತದೆ. ಒಂದ ಕಾನ್ಸೆಪ್ಟ್ ತಗೊಂಡು, ಬಾಡ್ಮಾಸ್ ನಿಯಮನ್ನ ತಗೊಂಡು ನೀವು ಚೆನ್ನಾಗಿ ತಿಳ್ಕೊಂಡ್ರೆ ನಿಮಗಿಲ್ಲೇ ಪೇಪರ್ ಒನ್ ಜಿ ಮ್ಯಾಟ್ಗೆ ಹೆಲ್ಪ್ ಆಗುತ್ತೆ, ಪೇಪರ್ ಟು ಸ್ಯಾಟ್ಗೆ ಹೆಲ್ಪ್ ಆಗುತ್ತೆ. ಜೊತೆಗೆ ನಿಮಗೆ ಆ ಮ್ಯಾಥಮೆಟಿಕ್ಸ್ ನಾಲೆಜ್ ನಿಮಗೆ ಅಕಾಡೆಮಿಕಲಿ ಸ್ಕೋರ್ ಮಾಡೋದಕ್ಕೆ, ಮುಂದೆ ಎಸ್ ಎಲ್ ಸಿ ರ್ಯಾಂಕ್ ಬರೋದಕ್ಕೆ ಕೂಡ ಹೆಲ್ಪ್ ಆಗುತ್ತೆ. ಅದಕ್ಕೆ ಒಂದು ಪರೀಕ್ಷೆಗಾಗಿ ತಯಾರಿ ಮಾಡ್ತಿರಲ್ಲ, ಅದು ಯಾವತ್ತೂ ವೇಸ್ಟ್ ಆಗೋದಿಲ್ಲ. ಆ ತಯಾರಿ ನಿಮಗೆ ಪರೀಕ್ಷೆಗೆ ಹೆಲ್ಪ್ ಆಗ್ತೈತಿ. ಜೊತೆಗೆ ಆ ನಾಲೆಜ್ ನಿಮಗೆ ಮುಂದೆ ಶೈಕ್ಷಣಿಕವಾಗಿ ಭಾಳಷ್ಟು ಹೆಲ್ಪ್ ಆಗ್ತೈತಿ. ಅದಕ್ಕೆ ಇವಿಷ್ಟು ಅಂಶಗಳನ್ನು ಗಮನದಲ್ಲಿ ಇಟ್ಕೊಂಡು ತುಂಬ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ. ಇವು ಏನೇನು ಪಾಯಿಂಟ್ಸ್ ಬರ್ಸಿದೆಯಲ್ಲ, ಈ ಪಾಯಿಂಟ್ಸ್ ಒಳಗೆ ನಿನಗೆ ಯಾವ್ಯಾವ ಬರ್ತಾವೆ ಟಿಕ್ ಹಾಕ್ಕೊಂಡು ಅವ್ನು ಬಿಟ್ಬಿಡ್ರಿ. ಯಾವ ಬರಂಗಿಲ್ಲ ಅದನ್ನು ಕಲ್ಕೋರಿ, ಚೆನ್ನಾಗಿ ಕಲ್ಕೋರಿ. ಗೊತ್ತಿಲ್ಲ ಅಂದ್ರೆ ಒಂದು ಕ್ಲಾಸ್ ತೊಗೊಂಡು ಹೇಳೋಣಂತ. ಆ, ಇವಿಷ್ಟನ್ನು ಮಾಡಿದ್ರೆ ನಿಮಗೆ ಒಳ್ಳೆಯ ಅಂಕ ಗಳಿಸೋದಕ್ಕೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ವಿ. ಧನ್ಯವಾದಗಳು.